ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲಿನ ಎಲ್ಲ ಸ್ನೇಹಿತರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಾಹಿತ್ಯ ಪ್ರಿಯರೇ ಹಾಗೂ ಇವತ್ತು ಪ್ರಶಸ್ತಿಗೆ ಭಾಜನರಾದ ಚಂದ್ರಗೌಡ ಕುಲಕರ್ಣಿ ಅವರೇ, ಸುವತ್ಸಲ ಅವರಿಗೆ ನಿಮಗೆ ಹಾರ್ದಿಕ ಅಭಿನಂದನೆಗಳು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಮತ್ತು ಪ್ರಾಯೋಜಿಸಿದ ಲಿಂಗು ಸೊಲಗಿಯವರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳು. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವುದು ನಿಜವಾಗಿಯೂ ಬಹಳ ಸವಾಲಿನ ಕೆಲಸ. ಅವರು ಬಹಳ ಯಶಸ್ವಿಯಾಗಿ ಇದನ್ನು ನಿರ್ವಹಿಸಿದ್ದಾರೆ. ಚಂದ್ರು ಕುಲಕರ್ಣಿ ಅವರ ಸಾಹಿತ್ಯ ಕುರಿತು ಕೂಡ ಮೂರು ಜನರು ಬಹಳ ಸಮರ್ಥವಾಗಿ ಮಾತನಾಡಿದ್ದಾರೆ. ಅದರಲ್ಲೂ ಮೊದಲು ಮಾತನಾಡಿದ ಬಾಗೇವಾಡಿಯ ಅಶೋಕ್ ಅವರೇ ಭಾಳ ಚೆನ್ನಾಗಿ ನಮಗೆ ಹಳೆ ಹಾಡುಗಳನ್ನೆಲ್ಲ ನೆನಪು ಮಾಡಿಕೊಟ್ರು. ನಾವು ಬಾಲ್ಯದಲ್ಲಿದ್ದಾಗ ಹಾಡ್ತಾ ಇದ್ದ ಹಾಡುಗಳನ್ನು ಭಾಳ ನೆನಪು ಮಾಡಿಕೊಟ್ರು. ಮತ್ತು ಬಾಲ್ಯಕ್ಕೆ ಹೋಗಿ ಬಂದಂಗಾಯಿತು. ಆದರೂ ಬಾಲ್ಯದಲ್ಲಿ ಕಲಿತ ಈ ಹಾಡುಗಳು ಮರೆಯಾಗಿದ್ದು, ಆದರೆ ಬಾಲ್ಯದಲ್ಲಿ ಕಲಿತ ಕೆಲವೊಂದು ಅಶ್ಲೀಲ ಹಾಡುಗಳು ನಮ್ಮ ಇದರಿಂದ ಮರೆಯಾಗಿಲ್ಲ. ಬಾಲ್ಯದಲ್ಲಿ ಅಶ್ಲೀಲ ಹಾಡುಗಳು ಕೂಡ ಅಷ್ಟೇ ಇರ್ತಿದ್ದು. ಬಾಲ್ಯದಲ್ಲಿ ಇದ್ರ ಜೊತೆ ಅವು ಕೂಡ ಇರ್ತಿದ್ದು. ಅವು ಭಾಳ ನೆನಪು ಉಳಿದಿದ್ದಾವೆ, ಇವು ಮರ್ತಂಗಾಗಿದ್ದು. ನೆನಪು ಮಾಡಿಕೊಟ್ರು. ತಮಗೆಲ್ಲ ಧನ್ಯವಾದಗಳು. ಬಾಲ್ಯ ಅಂದ್ರೆ ಅದು ಬಾಲ್ಯನೇ. ಆದರೆ ಈಗಿನ ಬಾಲ್ಯಕ್ಕೆ ಆಗಿನ ಬಾಲ್ಯಕ್ಕೆ ಭಾಳಷ್ಟು ವ್ಯತ್ಯಾಸ ಆಗಿದೆ. ಯಾಕಂದರೆ ಮನೆಯಲ್ಲಿ ಮಕ್ಕಳು ಕಡಿಮೆ ಆಗಿದ್ದಾರೆ. ಮಕ್ಕಳು ಕಡಿಮೆ ಆಗೋದ್ರಿಂದ ಇರುವ ಒಬ್ಬರು ಅಥವಾ ಇಬ್ಬರು ಮಕ್ಕಳ ಮೇಲೆ ಪಾಲಕರ ಭಾರ ಹೆಚ್ಚಾಗಿದೆ. ಆಮೇಲೆ ಕಲಿಕೆಯ ವಿಧಾನ ಕೂಡ ಬದಲಾಗಿದೆ. ಹೀಗಾಗಿ ಮಕ್ಕಳಿಗೆ ನಮ್ಮ ಕಾಲದಲ್ಲಿ ಇದ್ದಂತಹ ಒಂದು ಬಾಲ್ಯ ಏನಿತ್ತು ಈಗಿನ ಮಕ್ಕಳಿಗೆ ಇದೆ ಅಂತ ನನಗೆ ಅನಿಸೋದಿಲ್ಲ. ಯಾಕಂದರೆ ಈಗಿನ ಮಕ್ಕಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ, ಅವರ right from low K G upper K G ಹಿಡ್ಕೊಂಡು ಯಾವ ರೀತಿ ಅವ್ರ ಮೇಲೆ ಒಂದು ಒತ್ತಡ ಇದೆ ಅಂಥೇಳಿ. ಅವ್ರಿಗೆ ನಿಜವಾದ ಬಾಲ್ಯ, ತಾವು ಏನು ಹಾಡು ಮತ್ತೊಂದು ಕುಣಿದು ಮತ್ತೊಂದು ಹೇಳ್ತಾ ಇದ್ದೀರಿ, ಅದರಲ್ಲಿ ಭಾಳಷ್ಟು ಸಿಗ್ತಾ ಇಲ್ಲ. ಅದರಿಂದ ಅವರು ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಇನ್ನೊಂದು, ತಾವೆಲ್ಲ ಇವತ್ತು ಇಲ್ಲಿ ಕನ್ನಡ ಮಕ್ಕಳ ಸಾಹಿತ್ಯ ಕುರಿತು ಭಾಳಷ್ಟು ಚರ್ಚೆ ಮಾಡಿದ್ದೀರಿ. ಅದರಲ್ಲಿ ಬಿಜಾಪುರ ಜಿಲ್ಲೆಯ ಕೊಡುಗೆ ಮಕ್ಕಳ ಸಾಹಿತ್ಯ ಕುರಿತು ಭಾಳ ಇದೆ. ಮೊದಲಿಂದ ಕೂಡ ಶಿಶು ಬಿರಾದವರಾಗ್ಬೋದು, ಶಿಶು ಸಂಗಮೇಶ ಆಗ್ಬೋದು, ಕಂಚಾನಿಯವರಾಗ್ಬೋದು, ಬಂದಿರ್ತವೆ, ಓದ್ತೀವಿ, ಇದು ಮಾಡ್ತೀವಿ. ಆದರೆ ಮಕ್ಕಳ ಸಾಹಿತ್ಯ ಕುರಿತು ನನಗೆ ಅಷ್ಟು ಗಹನವಾದ ಇದು ಇಲ್ಲ. ಆದರೆ ಮಕ್ಕಳ ಸಾಹಿತ್ಯವನ್ನು ಹಿನ್ನೆಲೆಯಾಗಿಟ್ಕೊಂಡು ನಾವು ನಮ್ಮ ಭಾಷೆ ಕುರಿತು ಒಂದು ಸ್ವಲ್ಪ ಚಿಂತನೆ ಮಾಡಬಹುದು ಅಂಥೇಳಿ ನನಗೆ ಅನಿಸ್ತದೆ. ಯಾಕಂದರೆ ನಮ್ಮ ಶಾಲೆಗಳಲ್ಲಿ ಕನ್ನಡ ಕಲಿಕೆ ಬಹಳ ತೀವ್ರಗತಿಯಲ್ಲಿ ಹಿಂದೆ ಸರಿತಾ ಇದೆ. ಪ್ರತಿ ವರ್ಷ ಎರಡು ಮೂರು ಲಕ್ಷ ಮಕ್ಕಳು ಕನ್ನಡ ಕಲಿಕೆಯಿಂದ ಹಿಂದೆ ಸರಿದು ಆಂಗ್ಲ ಮಾಧ್ಯಮದ ಕಲಿಕೆ ಕಡೆಗೆ ವಾಲ್ತಾ ಇದ್ದಾರೆ. ಅದರಲ್ಲಿ ಈ ವರ್ಷ ಪ್ರಥಮ ಬಾರಿಗೆ ಆಂಗ್ಲ ಮಾಧ್ಯಮದ ಕಲಿಕೆ ಹೆಚ್ಚಿಗೆ ಆಗಿ, ಅಡ್ಮಿಷನ್ಸ್ ಹೆಚ್ಚಿಗೆ ಆಗಿ ಕನ್ನಡ ಮಾಧ್ಯಮದ ಅಡ್ಮಿಷನ್ಸು ಪ್ರವೇಶಾತಿ ಕಡಿಮೆ ಆಗಿದೆ. Fifty one lakhs in English medium and forty nine lakhs in Kannada medium. ಈ ವರ್ಷದ ಫಿಗರ್ ಒಂದು ಮೂರು ಲಕ್ಷ ಉರ್ದು ಮೀಡಿಯಮ್ ಇದೆ. ಅಂದರೆ ಪ್ರಥಮ ಬಾರಿಗೆ ಕನ್ನಡ ಮಾಧ್ಯಮದಲ್ಲಿ ಪ್ರವೇಶಾತಿಗಿಂತ ಇಂಗ್ಲೀಷ್ ಮಾಧ್ಯಮದ ಪ್ರವೇಶಾತಿ ಜಾಸ್ತಿ ಆಗ್ತಾ ಇದೆ. ಕಳೆದ ಒಂದು ಏಳೆಂಟು ವರ್ಷದ ಅಂಕಿ ಸಂಖ್ಯೆಗಳನ್ನ ನಾವು ನೋಡ್ತಾ ಬರ್ತಾ ಇದ್ದರೆ ಪ್ರತಿ ವರ್ಷ ಒಂದು ಎರಡು ಲಕ್ಷ, ಎರಡೂವರೆ ಲಕ್ಷ ಮಕ್ಕಳು ಕನ್ನಡ ಮಾಧ್ಯಮದಿಂದ ಕಡಿಮೆ ಆಗ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದರೆ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಕನ್ನಡ ಇನ್ನೂ ಅಂಚಿಗೆ ಬಂದು ನಿಲ್ತಾ ಇದೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಆದ್ದರಿಂದ ನಮ್ಮ ಮಕ್ಕಳ ಸಾಹಿತ್ಯ ಆಯಿತು, ಮತ್ತೊಂದಾಯಿತು, ಇದು ಮಕ್ಕಳು ಇದ್ದರೆ ಮಾತ್ರ ಅಲ್ಲ, ನಮ್ಮ ಪ್ರೈಮರಿ ಸ್ಕೂಲ್ನಲ್ಲಿ ನಮ್ಮ ಮಕ್ಕಳ ಸಾಹಿತ್ಯ ಆಯಿತು, ನಮ್ಮ ಓದು ಬರಹ ಎಲ್ಲ ಇರೋದು. ಮಕ್ಕಳನ್ನೇ ನಮ್ಮ ಶಾಲೆಗಳಲ್ಲಿ ಕಡಿಮೆ ಆಕೈತರು. ಕನ್ನಡ ಮಾಧ್ಯಮದಲ್ಲಿ ಓದುವುದು ಅಂತಂದರೆ ನಮ್ಮ ಮಕ್ಕಳ ಸಾಹಿತ್ಯ ಓದೋ ಮಕ್ಕಳು ಇರೋದಿಲ್ಲ. ಆಮೇಲೆ ಇನ್ನು ಬರ್ಬರ್ತಾ ತಾವೆಲ್ಲ ಇಂಗ್ಲೀಷ್ ಮಾಧ್ಯಮದಲ್ಲಿ ಮಕ್ಕಳ ಸಾಹಿತ್ಯ ರಚಿಸುವ ಕುರಿತು ಅಥವಾ ಮಕ್ಕಳ ಕವನಗಳನ್ನು ರಚಿಸುವ ಕುರಿತು ಸಂದರ್ಭ ಬರ್ತದೆ ಅಂಥೇಳಿ ನನಗನ್ನಿಸ್ತಾ ಇದೆ. ಇದು ನಿಜವಾಗಿಯೂ ಬಹಳ ಒಂದು ಖೇದಕರ ಬೆಳವಣಿಗೆ ಆಗಿದೆ. ಆದರೆ ಇದು ವಾಸ್ತವ. ಇದು ವಾಸ್ತವವನ್ನು ನಾವು ಗ್ರಹಿಸಿಕೊಂಡ್ಬಿಟ್ಟು ನಮ್ಮ ಭಾಷೆಯನ್ನು ಉಳಿಸಲಿಕ್ಕೆ, ಯಾಕಂದರೆ ಸರ್ಕಾರಗಳು ಈ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ. ಸರ್ಕಾರ ಕೂಡ ಕೈ ಎತ್ತಿ ಬಿಟ್ಟಿದೆ. ಯಾಕಂದರೆ ಸರ್ಕಾರನೇ ಮುಂದಾಗಿ ಎಲ್ಲ ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ತರಗತಿಗಳನ್ನು ತೆಗಿತಾ ಇರೋದು ತಮಗೆಲ್ಲ ಗೊತ್ತಿದೆ. ಇಂಗ್ಲೀಷ್ ಮಾಧ್ಯಮ ಇದು ಅಂತಲ್ಲ, ಆದರೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿಕೆ ಚೆನ್ನಾಗಾಗ್ತು ಅಂತಂದ್ರೆ ನಾವು ಇಂಗ್ಲೀಷ್ ಮಾಧ್ಯಮವನ್ನು ಕೂಡ ನಾವು ಬೆಂಬಲಿಸಬಹುದು. ಆದರೆ ಹಾಗೆ ಆಗ್ತಾ ಇಲ್ಲ. ಇಂಗ್ಲೀಷ್ ಇಂಗ್ಲೀಷ್ ಮಾಧ್ಯಮದ ಹೆಸರಿನಲ್ಲಿ ಯಾವುದೇ ಕಲಿಕೆ ಸರಿ ಆಗ್ತಾ ಇಲ್ಲ. ಈ ಕಡೆ ಇಂಗ್ಲೀಷ್ ಮಾಧ್ಯಮದ ಕಲಿಕೆಯೂ ಸರಿ ಆಗ್ತಾ ಇಲ್ಲ, ಕನ್ನಡ ಮಾಧ್ಯಮದ ಕಲಿಕೆ ಸರಿ ಆಗ್ತಾ ಇಲ್ಲ. ಆದ್ದರಿಂದ ಇತ್ತ ಕನ್ನಡ ಅತ್ತ ಇಂಗ್ಲೀಷ್ ಎರಡೂ ಭಾಷೆ ಬರಲಾರ್ದ ಹೊಸ ಪೀಳಿಗೆ ಒಂದು ನಮ್ಮ ಮಧ್ಯದಲ್ಲಿ ತಯಾರಾಗ್ತಾ ಇದೆ. ಏನೋ ಕ್ಲಾಸ್ನಲ್ಲಿ ಇರ್ತಕ್ಕಂಥ ಒಂದು ಫೈವ್ ಟೆನ್ ಪರ್ಸೆಂಟ್ ಮಕ್ಕಳೇನೋ ಇಂಗ್ಲೀಷ್ ಮಾಧ್ಯಮದಲ್ಲಿ ಪಿಕಪ್ ಮಾಡ್ಬೋದು, ಆದರೆ ಭಾಳಷ್ಟು ಮಕ್ಕಳಿಗೆ ಅದು ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ವಾಸ್ತವಿಕವಾಗಿ ಇಂಗ್ಲೀಷ್ ಮಾಧ್ಯಮದ ತರಗತಿಗಳಲ್ಲಿ, ಕನ್ನಡ ಮಾಧ್ಯಮದ ತರಗತಿಗಳಲ್ಲಿ ನಿಂತು ಬಿಟ್ಟು ನೋಡಿದ್ದು, ಆಮೇಲೆ ವಾಸ್ತವವಾಗಿ ಗ್ರಹಿಸಿದ್ದು, ಅನುಭವಿಸಿದ್ದು, ನೋಡಿದ್ದು, ಇದನ್ನೆಲ್ಲ ನೋಡಿದರೆ ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆ ಭಾಳ ಅಯೋಮಯವಾಗ್ತಾ ಇದೆ. ಹೀಗಾಗಿಬಿಟ್ಟು ಪ್ರಾಥಮಿಕ ಹಂತದಲ್ಲಿ ಏನು ನಮ್ಮ ಕಳಪೆ ಗುಣಮಟ್ಟದ ಶಿಕ್ಷಣ, ಈ ಕನ್ನಡ ಮಾಧ್ಯಮನೂ ಹಾಗೆ ಆಗಿದೆ. ಕನ್ನಡ ಮಾಧ್ಯಮದಲ್ಲಿ ಕಲಿಕೆ ಆಗೋದಿಲ್ಲ, ಸರ್ಕಾರಿ ಶಾಲೆಗಳಿಗೆ ಕಲಿಕೆ ಆಗೋದಿಲ್ಲ. ಪಾಲಕರು ಹೋಗಿ ತಮ್ಮ ಮಕ್ಕಳನ್ನ ಹೆಚ್ಚೆಚ್ಚು ಫೀಸ್ ಕೊಟ್ಟು ಇಂಗ್ಲೀಷ್ ಮಾಧ್ಯಮ ಶಾಲೆಗೆ ಸೇರಿಸ್ತಾ ಇದ್ದಾರೆ. ಆದರೆ ಇಂಗ್ಲೀಷ್ ಮಾಧ್ಯಮ ಶಾಲೆ ಶಾಲೆಗಳ ಸ್ಥಿತಿಗತಿ ಮೊದಲು ವೆಲ್ ಎಸ್ ವೆಲ್ ಎಸ್ಟಾಬ್ಲಿಷ್ಡ್ ಆಂಗ್ಲ ಮಾಧ್ಯಮ ಶಾಲೆ ಅದನ್ನು ಹೊರತುಪಡಿಸಿದರೆ ಉಳ್ಕದ್ದ ಶಾಲೆಗಳು ನಾಮಕೆ ವಾಸ್ತೆ ಇಂಗ್ಲೀಷ್ ಮಾಧ್ಯಮ ಶಾಲೆ, ಆದರೆ ಅಲ್ಲಿ ಯಾವುದೇ ರೀತಿಯ ಸರಿಯಾದ ಕಲಿಕೆ ಆಗ್ತಾ ಇಲ್ಲ. ಹೀಗಾಗಿ ಇಂಥ ಒಂದು ಸ್ಥಿತಿಯಲ್ಲಿದ್ದೀವಿ.
ಇದನ್ನು ಹೋಗಲಾಡಿಸಿ ಕನ್ನಡ ಮಾಧ್ಯಮದ ಕುರಿತು ನಮ್ಮ ಪಾಲಕರಲ್ಲಿ, ಶಿಕ್ಷಕರಲ್ಲಿ ಎಲ್ಲರೂ ಅಲ್ಲಿ ಮತ್ತೆ ನಾವು ಅರಿವು ಮೂಡಿಸೋ ಕಾರ್ಯಕ್ರಮ ಆಗಬೇಕಾಗಿದೆ. ಯಾಕಂದರೆ ಮಗು ತನ್ನ ಮಾತೃಭಾಷೆಯಲ್ಲಿ ಒಂದಿಷ್ಟು ಗಟ್ಟಿಯಾಗಿ ಕೆಲವು ವರ್ಷಗಳವರೆಗೆ, at least up to fifth standard, seventh ಸ್ಟ್ಯಾಂಡರ್ಡ್ವರೆಗೆ ಆದರೂ ಮಾತೃಭಾಷೆಯಲ್ಲಿ ಕಲಿಯದೆ ಹೋದರೆ ಅದಕ್ಕೆ ಕನ್ನಡನೂ ಗಟ್ಟಿ ಆಗೋದಿಲ್ಲ, ಇಂಗ್ಲೀಷು ಗಟ್ಟಿ ಆಗೋದಿಲ್ಲ. ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾಯಿದೆ. ಆದ್ದರಿಂದ ಈ ಕುರಿತು ಶಿಕ್ಷಕರಲ್ಲಿ, ಪಾಲಕರಲ್ಲಿ ಒಂದು ಸ್ವಲ್ಪ ಅರಿವು ಮೂಡಿಸುವ ದಿಸೆಯಲ್ಲಿ ನಾವು ಈ ಪುಸ್ತಕವನ್ನು ತಂದೆವು. ಕಳೆದ ಎರಡು ತಿಂಗಳ ಹಿಂದೆ ಸಮಾಜಮುಖಿಯಲ್ಲಿ ಪತ್ರಿಕೆಯಲ್ಲಿ ಬಂದಂತಹ ಎಲ್ಲ ಲೇಖನಗಳನ್ನು ಸೇರಿಸಿ, ಇನ್ನೂ ಕೆಲವು ಲೇಖನಗಳನ್ನು ಸೇರಿಸಿ ನಮ್ಮ ಲೋಹಿಯಾ ಪ್ರಕಾಶನದ ಚನ್ನಬಸವಣ್ಣ ನಾವು ಪ್ರಯತ್ನ ಮಾಡಿ ಒಂದುನೂರ ನಲವತ್ತು ಪುಟದ ಈ ಪುಸ್ತಕ ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ ಏಕೆ ಬೇಕು, ಹೇಗೆ ಸಾಧ್ಯ ಅಂತ ಹೇಳಿ just just to create awareness among the parents and the teachers ಅಂತಂದ್ಬಿಟ್ಟು ಕಳೆದ ಎರಡು ತಿಂಗಳಲ್ಲಿ, ಅಂದರೆ ಮಂಡ್ಯ ಸಾಹಿತ್ಯ ಸಮ್ಮೇಳನ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ಎಂಟು ಸಾವಿರ ಪುಸ್ತಕಗಳನ್ನು ನಾವು ರಾಜ್ಯದ ತುಂಬ ಎಲ್ಲ ವಿತರಣೆ ಮಾಡಿದ್ವಿ. ಈಗ ಮತ್ತೆ ಮೂರನೇ ಮುದ್ರಣ ಬಂದಿದೆ, ಎರಡು ಸಾವಿರ ಪುಸ್ತಕಗಳು. ಅವು ಎರಡು ಸಾವಿರ ಪುಸ್ತಕಗಳು ನಾವು ಗುಲ್ಬರ್ಗ ಮತ್ತು ಬೆಳಗಾವಿ ಡಿವಿಷನ್ದಲ್ಲಿ ಎಲ್ಲ ಕಡೆ ಆಗಿದೆ. ಬೆಂಗಳೂರು ಡಿವಿಷನ್ದಲ್ಲಿಯೂ ಕೂಡ ಸಾಕಷ್ಟು ವಿತರಣೆ ಮಾಡಿದ್ದೀವಿ. ಒಂದು ನಾಲ್ಕೈದು ಜಿಲ್ಲೆ ನಮಗೆ ಉಳಿದಿತ್ತು. ಇವತ್ತು ಅದರಲ್ಲಿ ನಮಗೆ ಹಾಸನ ಜಿಲ್ಲೆ ಒಂದಾಗಿದ್ದಿಲ್ಲ, ಆಮೇಲೆ ತುಮಕೂರು ಜಿಲ್ಲೆ ಒಂದು, ಚಿಕ್ಕಬಳ್ಳಾಪುರ, ಕೋಲಾರ, ಆಮೇಲೆ ರಾಮನಗರ, ಈ ಐದು ಜಿಲ್ಲೆಗಳಿಗೆ ನಮಗೆ ತಲುಪಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ. ಆದ್ದರಿಂದ ದಯವಿಟ್ಟು ತಾವು ಹಾಸನ ಜಿಲ್ಲೆಯಲ್ಲಿ ಬರೀ ಐವತ್ತು ರೂಪಾಯಿ ಪುಸ್ತಕ, ಐವತ್ತು ರೂಪಾಯಿನೇ ಕೊಡಬೇಕತ್ತಿಲ್ಲ, ಎಷ್ಟು ಕೊಡ್ತಾರೆ ಆದರೆ ಫುಲ್ ಫ್ರೀ ಕೊಡಬೇಡ್ರಿ, ಪುಸ್ತಕ ಕೊಡಿ ದಯವಿಟ್ಟು. ನಮ್ಮ ಪುಸ್ತಕ ರೀಚ್ ಆಗಬೇಕಾಗಿತ್ತು ಎಲ್ಲ ಕಡೆ. ಇದು ರೀಚ್ ಆಗೋದ್ರಿಂದ ನಮ್ಮ ಕನ್ನಡ ಮಾಧ್ಯಮ ಎಲ್ಲ ಬಂದುಬಿಡ್ತದೆ ಅಂತಲ್ಲ. ಅಟ್ಲೀಸ್ಟ್ ನಮ್ಮ ಭಾಷೆ ಈ ರೀತಿ ಅವನತಿ ಹೊಂದ್ತಾ ಇರುವಾಗ ನಾವು ಏನು ಮಾಡಿದ್ದೀವಿ ಅಂತ ಹೇಳಿ ನಾವು ಮುಂದೆ ಆನ್ಸರ್ ಮಾಡಬೇಕಾಗ್ತದೆ. ಭಾಳಷ್ಟು ಇಷ್ಟು ತ್ವರಿತಗತಿಯಲ್ಲಿ ಹೋಗಬೇಕಾಗಿದೆ. ಪಾಲಕರಿಗೆ, ಅದರಲ್ಲೂ ನಮ್ಮ ಶಿಕ್ಷಕರು, ಪ್ರಾಥಮಿಕ ಶಾಲೆ ಶಿಕ್ಷಕರು ಒಂದು ಸ್ವಲ್ಪ ತಿಳಿಸಿ ಹೇಳಬೇಕಾಗ್ತದೆ. ಇಂಗ್ಲೀಷನ್ನು ಕೂಡ ನಮ್ಮ ಶಾಲೆಗಳಲ್ಲಿ ಒಂದನೇ ತರಗತಿಯಿಂದನೇ ಕಲಿಸ್ತಾ ಇದ್ದೀವಿ. ಇಂಗ್ಲೀಷೊಂದಿಗೆ ನೀವು ಕನ್ನಡ ಕಲಿಸ್ರಿ ನಾಲ್ಕು ಐದನೇ ತರಗತಿವರೆಗೆ, ಆಮೇಲೆ ಮಗುನ ಬೇಕಾದ್ರೆ ಈಗ ಎಲ್ಲ ಬೈ ಲ್ಯಾಂಗ್ವೇಜ್ ಟೀಚ್ ಟೀಚಿಂಗ್ ಕೂಡ ಬಂದಿದೆ. ಆದ್ದರಿಂದ ಇದರ ಬಗ್ಗೆ ತಿಳಿಸಿ ಹೇಳುವ ಜವಾಬ್ದಾರಿ ನಮ್ಮ ಶಿಕ್ಷಕರ ಮೇಲಿದೆ. ಆದ್ದರಿಂದ ಒಂದು ಸ್ವಲ್ಪ ಯಾರ್ಯಾರಿಗೆ ಬೇಕು ನೋಡಿ, ನೀವು ಹತ್ತು ಇಪ್ಪತ್ತು ಪುಸ್ತಕ ತರಿಸಂದ್ರೂ ಅಡ್ಡಿಲ್ಲ, ಎಷ್ಟು ಬೇಕಷ್ಟು ನಿಮ್ಮ ಮನೆಗೆ ತಲುಪಿಸ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಇದು ಕಾಸ್ಟ್ ಪ್ರೈಸ್ ಬೇಸ್ ಮೇಲೆ ಪುಟ ನೂರ ನಲ್ವತ್ತಿದ್ದರೂ ಕೂಡ ಬರ ಐವತ್ತು ರೂಪಾಯಿ ಪ್ರೈಸ್ ಇಟ್ಬಿಟ್ಟು ಒಂದಿಷ್ಟು ಇದು ಮಾಡಿ ಕಳಿಸ್ತಾ ಇದ್ದೀವಿ ನಾವು. ಏನು ಮಾಡಿ ಒಟ್ಟು ತಲುಪಿಸ್ತಾ ಇದ್ದೀವಿ. ಎಂಟು ಸಾವಿರ ಪುಸ್ತಕ ಈಗಾಗಲೇ ವಿತರಣೆ ಮಾಡಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು. ಇನ್ನೊಂದು, ಇದೇ ಸಂದರ್ಭದಲ್ಲಿ ಭಾಷೆ ವಿಷಯ ಕುರಿತು ಒಂದಿಷ್ಟು ಚರ್ಚೆ ಮಾಡೋದು ಅಂದರೆ, ಈಗ ನೋಡಿ, ತಮಿಳುನಾಡಲ್ಲಿ ಭಾಳಷ್ಟು ಭಾಷೆ ವಿಷಯ ಕುರಿತು ಭಾಳಷ್ಟು ಗದ್ದಲ ಎದ್ದಿದೆ. ಕೇಂದ್ರ ಸರ್ಕಾರದವರು ನೀವು ತ್ರಿಭಾಷಾ ಸೂತ್ರವನ್ನು ಒಪ್ಪಲಿಲ್ಲ ಅಂತಂದರೆ ನಿಮಗೆ ಅನುದಾನ ಕೊಡೋದಿಲ್ಲ, ಒಡಂಬಡಿಕೆಗೆ ಸಹಿ ಹಾಕಲಿಲ್ಲ ಅಂದರೆ ಅನುದಾನ ಕೊಡೋದಿಲ್ಲ ಅಂಥೇಳಿ ಸುಮಾರು ಎರಡು ಸಾವಿರದ ಒಂದುನೂರು ಕೋಟಿ ಅನುದಾನವನ್ನು ತಡೆ ಹಿಡಿದಿದ್ದಾರೆ. ಇಷ್ಟು ವರ್ಷ ಎಲ್ಲ ಅಲ್ಲಿ ದ್ವಿಭಾಷಾ ಸೂತ್ರನೇ ಇದೆ.
ಆದರೂ ಕೂಡ ಈ ಏಕದಮ್ಮ ಅನುದಾನ ಬಿಡುಗಡೆ ಆರು ಮಾಡದೇ ಇರುವ ಮೂಲಕ ರಾಜ್ಯಗಳ ಕತ್ತು ಹಿಚುಕುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನಮ್ಮಲ್ಲಿ ಆಗಲೇ ನಾವು ತ್ರಿಭಾಷಾ ಸೂತ್ರ ಹೇರ್ಕೊಂಡು ಬಿಟ್ಟಿದ್ದೀವಿ. ಹಿಂದಿ ನಾವೆಲ್ಲ ಕಲಿಯುವಾಗ ಐವತ್ತು ಮಾರ್ಕ್ಸ್ ಹಿಂದಿ ಇತ್ತು, ಈಗೆಲ್ಲ ನೂರು ಮಾರ್ಕ್ಸ್ ಹಿಂದಿ. ಆಮೇಲೆ ಅದರಲ್ಲಿ ಕಡ್ಡಾಯವಾಗಿ ಪಾಸ್ ಆಗಬೇಕಾಗಿದೆ. ಈಗೇನಾಗಿದೆ, ಕೋರ್ ಸಬ್ಜೆಕ್ಟ್ ಅಂದರೆ ಸಿಕ್ಕಾಪಟ್ಟೆ ಸಿಲೆಬಸ್ ಆಗಿಬಿಟ್ಟಿದೆ ಮಕ್ಕಳಿಗೆ. ಅದರಲ್ಲಿ ಹಿಂದಿ ಒಂದು ಎಡಿಷನಲ್ ಹಿಂದಿ ಪರಿಚಯ ಮಾಡಲಿ, ತ್ರಿಭಾಷಾ ಸೂತ್ರ ಪರಿಚಯಾತ್ಮಕ ನೆಲೆಯಲ್ಲಿದ್ದರೆ it is okay. ಆದರೆ ಅದರಲ್ಲೂ ಕಡ್ಡಾಯವಾಗಿ ಪಾಸ್ ಆಗಬೇಕು, ಅದಕ್ಕೂ ನೂರು ಮಾರ್ಕ್ಸ್ ಹೋತಂದರೆ ಮೂರು ಭಾಷೆಯ ಭಾರ ಮಕ್ಕಳ ಮೇಲೆ ಭಾಳ ಆಗ್ತಾಯಿದೆ. ಆದ್ದರಿಂದ ಹಿಂದಿ ಮೊದಲಿದ್ದಂತೆ ಒಂದು ಐವತ್ತು ಮಾರ್ಕ್ಸ್ ಸೀಮಿತಗೊಳಿಸಿ ಅದನ್ನು ಪರಿಚಯಾತ್ಮಕ ನೆಲೆಯಲ್ಲಿ ಮಾತ್ರ ಮಕ್ಕಳಿಗೆ ತಿಳಿ ಹೇಳುವ ಕೆಲಸ ಆಗಬೇಕು. ಭಾಷೆಗಳ ಬರ್ಡನ್ ಅನ್ನೋದೇನಿದೆ, ಮೂರನೇ ಭಾಷೆ ಬರ್ಡನ್ನು ಮಕ್ಕಳ ಮೇಲೆ ಕಡಿಮೆ ಆಗಬೇಕು. ಈ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಕೂಡ ಈ ಬಗ್ಗೆ ಧ್ವನಿ ಎತ್ತಬೇಕಾಗಿದೆ. ಹಿಂದಿಯ ಬರ್ಡನ್ ನಮ್ಮ ಮೇಲೆ ಕಡಿಮೆ ಮಾಡ್ಕೋಬೇಕಾಗಿದೆ. ಆಮೇಲೆ ಕೇಂದ್ರ ಸರ್ಕಾರ ಪ್ರತಿಯೊಂದೆಲ್ಲ ಸಂಸ್ಕೃತ ಹಿಂದಿ ಹೇರಬೇಕು ಅಂಥೇಳಿ ರಾಜ್ಯ ಸರ್ಕಾರಗಳ ಕತ್ತು ಹಿಚುಕುವ ಕೆಲಸವನ್ನು ಮಾಡ್ತಾಯಿದೆ. ಇವೆಲ್ಲ ತಮಗೆ ಎಲ್ಲ ಗಮನಕ್ಕೆ ಬಂದಿರ್ತದೆ. ಇದು ಸ್ವಲ್ಪ ರಾಜಕೀಯ ಆಗ್ತದೆ, ಆದರೆ ಭಾಷೆ ಉಳಿಸಿಕೊಳ್ಳೋ ದೃಷ್ಟಿಯಿಂದ ಇದ್ರ ಬಗ್ಗೆ ಎಲ್ಲ ನಾವು ಚಿಂತನೆ ಮಾಡಲೇ ಮಾಡಲೇಬೇಕಾಗಿದೆ. ನಮ್ಮ ಹಲಗತ್ತಿಯವರು ಅವರ ಪತ್ರಿಕೆ ಬಗ್ಗೆ ಹೇಳ್ತಾ ಇದ್ದರು, ಚಿಲಿಪಿಲಿ ಪತ್ರಿಕೆ. ಇದು ಬರೀ ಚಿಲಿಪಿಲಿ ಪತ್ರಿಕೆ ಅಲ್ಲ, ಇಡೀ ಎಲ್ಲ ಕನ್ನಡ ಇಡೀ ಸಾಹಿತ್ಯ ಲೋಕ ನೋಡಿ ಎರಡುನೂರು ಮುನ್ನೂರು ಈ ರೀತಿ ಪ್ರಿಂಟ್ ಹಾಕ್ತಾ ಇದ್ದಾರೆ ಪುಸ್ತಕ. ಅವು ಎಲ್ಲ ಏನು ತೋರಿಸ್ತಾ ಇದೆ ಅಂದರೆ ನಮ್ಮ ಭಾಷೆ ಇಲ್ಲಿ ಹೊಸ ಓದುಗರೇ ಬೆಳೀತಾ ಇಲ್ಲ, ನಮ್ಮ ಭಾಷೆಯ ಅವನತಿಯನ್ನು ತೋರಿಸ್ತದೆ ಅಷ್ಟೇ. ಹೊಸ ಓದುಗರೇ ಹುಟ್ಟುತ್ತಾ ಇಲ್ಲ. ನಾವು ಬರೆಯೋರನ್ನು ಓದ್ತೀವಿ, ಓದೋರ ಬರಿತೀವಿ. ಆಮೇಲೆ ಬರೆಯೋರ್ಗಿಂತ ಪ್ರಶಸ್ತಿಗಳು ಜಾಸ್ತಿ ಆಗಿಬಿಟ್ಟಿದೆ. ಹಿಂಗಾಗಿ ಪ್ರಶಸ್ತಿಯ ಭಾರ ಇವೆಲ್ಲ ಭಾರ ಹೆಚ್ಚಾಗಿಬಿಟ್ಟು ಹೊಸ ಓದುಗರ ವರ್ಗನ ಸೃಷ್ಟಿ ಆಗ್ತಾಯಿಲ್ಲ. ಇಲ್ಲಿ ಇಷ್ಟೊಂದು ಫಂಕ್ಷನ್ ಆಗ್ತದೆ, ಇದರಲ್ಲಿ ನಮ್ಮ ವಿದ್ಯಾವರ್ಧಕ ಸಂಘದಲ್ಲಿ ಆಯಿತು, ಬೇರೆ ಕಡೆ ಆಯಿತು. ನೀವು ಯಾವ ಹೊಸ ತಲೆಗಳು, ಯುವ ತಲೆಗಳು, ಕರಿ ತಲೆಗಳು ಬರೋದೇ ಇಲ್ಲ. ಯಾರಿದ್ರೂ ನೆರೆತ ತಲೆಗಳು ಬರ್ತವೆ. ಎಲ್ಲ ಫಿಫ್ಟಿ ಸಿಕ್ಸ್ಟಿ ಮೇಲಿನವರೇ ಅವರೇ ಬಂದು ಕೂಡ್ತಾರೆ, ಅವರೇ ಕೇಳ್ತಾರೆ. ಆದರೆ ಹೊಸ ಓದು ವರ್ಗವನ್ನು ನಾವು ಸೃಷ್ಟಿ ಮಾಡ್ತಾ ಇಲ್ಲ. ಆಮೇಲೆ ಯುವ ವರ್ಗದಲ್ಲಿ ಎಸ್ಪೆಷಲಿ ಕಾಲೇಜು ಇದು ಸ್ಟೂಡೆಂಟ್ಸು, ನಾ ಡೈಲಿ ನೋಡ್ತೀನಿ ಕರ್ನಾಟಕ ಕಾಲೇಜಲ್ಲಿ ಬೆಳಗ್ಗೆ ವಾಕಿಂಗು ಇದಕ್ಕೆ ಹೋಗುವಾಗ ಕಾಲೇಜಿಗೆ ಬರ್ತಿರ್ತಾರೆ ಎಲ್ಲ ಹುಡುಗರು. ಯಾರೂ ಒಬ್ಬರು ಆ ಕಡೆ ಈ ಕಡೆ ಯಾರೂ ನೋಡ್ತಾ ಬರೋದಿಲ್ಲ. ಹಿಂಗೆ ಹಿಂಗೆ ಮುಂದೆ ಮೊಬೈಲ್ ಹಿಡಿದಿರ್ತಾರೆ, ಮೊಬೈಲ್ ನೋಡ್ಕೊಂಡು ಹಂಗೆ ಬರ್ತಿರ್ತಾರೆ. ಪಕ್ಕಕ್ಕೆ ಯಾವ ಸುಂದರ ಹುಡುಗಿ ಹೋದರೂ ಕೂಡ ನೋಡೋದಿಲ್ಲ ಹುಡುಗರು, ಏನು ಮಾಡೋದು ಅಂಥ ಅಂಥ ಸಿಚುವೇಶನ್ನಿಗೆ ಡೆವಲಪ್ ಆಗಿದೆ. ಇನ್ನು ನಾವು ವಯಸ್ಸಾದವ್ರು ಒಂದಿಷ್ಟು ಆ ಕಡೆ ಈ ಕಡೆ ನೋಡ್ತಿರ್ತೀವಿ ಹೊರತು ಹೊಸ ತಲೆಮಾರಿನವ್ರಿಗೆ ಅದು ಕೂಡ ಇಲ್ಲ.
ಇಂಥ ಒಂದು ಸಿಚುವೇಶನ್ ಡೆವಲಪ್ ಆಗಿದೆ. ಕಾಲೇಜಲ್ಲಿ ಕಾಲೇಜಲ್ಲಿ ನಮ್ಮ ಕೃಷ್ಣಮೂರ್ತಿಯವರು ಭಾಳಷ್ಟು ಹೇಳಿದರು. ನಮ್ಮಣ್ಣೆ ಇವರು ಕೂಡ, ಕಂಟನಕುಂಟಿಯವರು ಕೂಡ, ಆಮೇಲೆ ಕಲೀಮಲ್ವರು ಕೂಡ ಮಾತಾಡ್ತಾ ಇದ್ದೆ, ಸರ್ ಕಾಲೇಜಿಗೆ ಬರೋ ಹುಡುಗರಲ್ಲಿ ನಾವು ನಿಜವಾಗಿಯೂ ಪ್ರಾಮಾಣಿಕವಾಗಿ ಪೇಪರ್ ತಪಾಸು ಮಾಡಿದ್ರೆ ಒಂದು ಹತ್ತು ಪರ್ಸೆಂಟ್ ಹುಡುಗರು ಕೂಡ ಪಾಸ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆ ರೀತಿ ಕಲಿಕೆ ಮಟ್ಟ ಅಲ್ಲಿ ಬಂದಿದೆ. ಅದರ ಮೂಲ ಎಲ್ಲಿದೆ ಅಂದ್ರೆ ಪ್ರೈಮರಿಯಲ್ಲಿ, then ಹೈಸ್ಕೂಲಲ್ಲಿ. ಈಗ ಹೈಸ್ಕೂಲಲ್ಲಿ ಏನಾಗಿದೆ, ಆ ಸಿದ್ಧ ಮಾದರಿಗಳ ಮೂಲಕ S S L C result ಸುಧಾರಣೆ ಮಾಡೋದು ಅಂಥೇಳಿ ಅದರಲ್ಲಿ ಜಿಲ್ಲಾಧಿಕಾರಿಗಳು, ಜೆಡ್ ಪಿ ಸಿ ಓಸು ಎಲ್ಲ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಎಸ್ ಎಸ್ ಎಲ್ ಸಿ ಬಂದ ಕೂಡಲೇ ಒಮ್ಮೆ ನೀವು ಶಿಕ್ಷಣ ಸುಧಾರಣೆ ಹೇಗೆ ಆಗ್ತದೆ? ಒಂದರಿಂದ ಒಂಬತ್ತನೇ ತರಗತಿವರೆಗೆ ಮಾಡಿದರೆ ಎಸ್ ಎಲ್ ಸಿಗೆ ಏನು ಭಾಳ ಕಷ್ಟಪಡಬೇಕಾಗಿಲ್ಲ. ಇವರು ಒಮ್ಮೆ ಬಂದು ಎಸ್ ಎಲ್ ಸಿಗೆ ಸೀರೀಸ್ ಆಫ್ ಎಕ್ಸಾಮ್ಸ್ ಮಾಡೋದು, ಬರೀ ಎಸ್ ಎಲ್ ಸಿಗೆ ಒತ್ತು ಕೊಡೋದು. ಹಿಂಗಾಗಿ high school teachers eighth ninth neglect ಮಾಡಿ ಬರೀ ಎಸ್ ಎಲ್ ಸಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಭಾಳ ಜನ ಎಕ್ಸ್ಪ್ರೆಸ್ಸು ಮಾಡಿದ್ದಾರೆ ಇದನ್ನು. ಈ ರೀತಿ ಸಿಚುವೇಶನ್ ಆಗಿದೆ. ಆಮೇಲೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಬಂದಿದೆ. ಅಲ್ಲಿ ಇಂಗ್ಲೀಷ್ ಮಾಧ್ಯಮ ಕಲಿಸ್ಲಿಕ್ಕೆ ಶಿಕ್ಷಕರೇ ಇಲ್ಲ. ಭಾಳ ಭಾಳ ಅಂದರೆ ಭಾಳ ಅಧ್ವಾನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಶಿಕ್ಷಕರಾದವರ ಜವಾಬ್ದಾರಿ ಭಾಳ ಇದೆ. ದಯವಿಟ್ಟು ಮಕ್ಕಳ ಸಾಹಿತ್ಯದ ಬಗ್ಗೆ ಮಾತಾಡುವಾಗ ಈ ಭಾಷೆ ಕುರಿತು ಮಾತಾಡೋದು ಸೂಕ್ತ ಅಂತ ಹೇಳಿ ನಾ ತಿಳ್ಕೊಂಡ್ಬಿಟ್ಟು ಭಾಷೆ ಕುರಿತು, ನಮ್ಮ ಭಾಷೆಯ ಸ್ಥಿತಿಗತಿ ಕುರಿತು ತಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದೇನೆ. ಮತ್ತು ಇವತ್ತು ಪ್ರಶಸ್ತಿ ಪಡೆದ ಇಬ್ಬರು ಮಹನೀಯರಿಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳು ತಿಳಿಸ್ತೇನೆ. ಆಮೇಲೆ ನಿಂಗು ಸುಲಗಿಯವರು, ಅವರು ಅವರು ಒಳ್ಳೆ ಬರಹಗಾರರು, ಕವಿಗಳು. ಆದರೂ ಅವರ ಶ್ರೀಮತಿಯವರ ಹೆಸರಲ್ಲಿ ಇಷ್ಟೆಲ್ಲ ಮಾಡಿದಾರಲ್ಲ, ಅದು ನಿಜವಾಗಿಯೂ ಭಾಳ ಸ್ತುತ್ಯ ಕಾರ್ಯ. ಒಂದು ಜೋಕಿದೆ, ತಾವೆಲ್ಲ ಕೇಳಿರ್ಬೋದು. ಒಬ್ಬ್ಯಾರೋ ನನ್ನ ಹೆಂಡತಿಗೆ ತಾಜ್ ಮಹಲ್ ಕಟ್ಟಿಸ್ಬೇಕಂತ ಮಾಡಿದ್ದೆ, ಆದರೆ ನನ್ನ ಹೆಂಡತಿ ಆದರೆ ನಿಂಗು ಸುಲಗಿಯವರು ತಾಜ್ ಮಹಲ್ ಕಟ್ಟಿಬಿಟ್ಟಿದ್ದಾರೆ. ಇದು ಈ ಮೂಲಕ ತಾಜ್ ಮಹಲನ್ನು ಇದೊಂದು ಒಳ್ಳೆಯ ನೆನಪಿನ ಕಾರ್ಯಕ್ರಮ ಮತ್ತು ಒಳ್ಳೆಯ ಅರ್ಥಗರ್ಭಿತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅವರ ಈ ಒಂದು ಇದರ ಮೂಲಕ ಇನ್ನೂ ಅಷ್ಟು ಯೋಗ್ಯ ಜನರಿಗೆ ಸಿಗಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ವಂದನೆ.